ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ಸಾಂಗ್ ಹಾಡ್ತೀನಿ, ಕೇಳ್ರಿ ಎಲ್ಲರೂ. Dedicate for boys. ಏನ ಚಂದದಿ ಹುಡುಗ ಹ್ಯಾಂಗ ಹೇಳಲಿ ನಿನಗ, ಮುದ್ದಾದ ಮನ್ಮಥನೋ ನೀ, ನಿಂಗೆಂದು ಮನಸೋತೇನೋ. ಟ್ಯಾಗ್ ಮಾಡ್ರಿ ನಿಮ್ಮ ಹುಡುಗ. ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ಸಾಂಗ್ ಹಾಡ್ತೀನಿ, ಕೇಳ್ರಿ ಎಲ್ಲರೂ. Dedicate for boys. ಏನ ಚಂದದಿ ಹುಡುಗ ಹ್ಯಾಂಗ ಹೇಳಲಿ ನಿನಗ, ಮುದ್ದಾದ ಮನ್ಮಥನೋ ನೀ, ನಿಂಗೆಂದು ಮನಸೋತೇನೋ. ಟ್ಯಾಗ್ ಮಾಡ್ರಿ ನಿಮ್ಮ ಹುಡುಗ.